ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಸಾಗರ ನಾಟ್ಯ ತರಂಗ ಸಂಸ್ಥೆಯಿಂದ ಬಹುಶ್ರುತ ವಿದ್ವಾಂಸ ಅರ್ಜುನ್ ಭಾರದ್ವಾಜ್ಗೆ ಸಾಂಸ್ಕೃತಿಕ ಸಾರಥಿ ಗೌರವ ಸನ್ಮಾನ. ಬಟ್ಟೆಮಲ್ಲಪ್ಪ ರಾಮಕೃಷ್ಣದಲ್ಲಿ ಮಳಲಿ ಶ್ರೀಗಳವರ ಮಾತು, ಬೇಕಿದೆ ಮಕ್ಕಳಿಗೆ ಆಧ್ಯಾತ್ಮಿಕ ಶಿಕ್ಷಣ. ಈ ಸೃಷ್ಟಿಯಲ್ಲಿ ಜನ್ಮ ತಳೆದ ನಾವು ಏನನ್ನೂ ತಂದಿಲ್ಲ, ಆದರೆ ಋಣ ಮಾತ್ರ ಹೊಂದಿದ್ದೇವೆ. ಅದನ್ನು ಸ್ವಲ್ಪ ಮಟ್ಟಿಗೆ ತೀರಿಸುವುದಕ್ಕೆ ಇರುವ ಮಾರ್ಗ ಎಂದರೆ ಪರರಿಗೆ ಆನಂದವನ್ನು ಹಂಚುವುದು. ಆ ಕಾರ್ಯ ಮಾಡಬೇಕಾದರೆ ಪ್ರತಿಯೊಬ್ಬರು ಸಾಂಸ್ಕೃತಿಕ ಸಾರಥಿಗಳಾಗಬೇಕು ಎಂದು ಬೆಂಗಳೂರಿನ ಬಹುಶ್ರುತ ವಿದ್ವಾಂಸ ಅರ್ಜುನ್ ಭಾರದ್ವಾಜ್ ಹೇಳಿದರು. ನಾಟ್ಯತರಂಗ ಟ್ರಸ್ಟ್ ಇಲ್ಲಿನ ನೃತ್ಯ ಭಾಸ್ಕರ ಸಭಾಂಗಣದಲ್ಲಿ ಏರ್ಪಡಿಸಿರುವ ರಾಷ್ಟ್ರೀಯ ಸಂಸ್ಕೃತಿ ಸಪ್ತಾಹದ 5ನೇ ದಿನದ ಕಾರ್ಯಕ್ರಮದಲ್ಲಿ ಕೊಡಮಾಡಿದ ಸಾಂಸ್ಕೃತಿಕ ಸಾರಥಿ ಗೌರವ ಸನ್ಮಾನ ಸ್ವೀಕರಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಪಿತೃಋಣ, ದೇವಋಣ, ಋಷಿಋಣ ಹೀಗೆ ತೀರಿಸಲಾರದ ಋಣ ಹೊಂದಿ ಬದುಕುತ್ತಿರುವ ನಮಗೆ ಅದೆಲ್ಲವೂ ದೊರೆತ ಕಾರಣ ಬದುಕಿನಲ್ಲಿ ಆನಂದವನ್ನು ಪಡೆದಿದ್ದೇವೆ. ಹಾಗಾಗಿ ಇನ್ನೊಂದು ಋಣವು ನಮ್ಮ ಮೇಲಿದೆ, ಅದೇ ಆನಂದ ಋಣ. ಆ ಆನಂದವನ್ನು ಹಂಚುವುದಕ್ಕೆ ಸಾಧ್ಯವಾಗುವ ಸಾಧನದಲ್ಲಿ ಕಲೆ ಮುಂಚೂಣಿಯಲ್ಲಿದೆ. ಕಲಾವಿದ ಈ ಆನಂದವನ್ನು ಎಲ್ಲರಿಗೂ ಹಂಚುವ ಮೂಲಕ ಸಾಂಸ್ಕೃತಿಕ ಸಾರಥಿ ಆಗುವುದಕ್ಕೆ ಸಾಧ್ಯವಾಗುತ್ತಿದೆ. ಇದು ಎಲ್ಲರಲ್ಲಿಯೂ ಸಾಧ್ಯವಾಗಬೇಕು ಎಂದು ಅವರು ಹೇಳಿದರು. ನಾಟ್ಯ ತರಂಗದ ಮುಖ್ಯಸ್ಥ ವಿದ್ವಾನ್ ಜನಾರ್ದನ್ ಅಧ್ಯಕ್ಷತೆ ವಹಿಸಿದ್ದರು. ಹೊನ್ನೇಸರ ವಸ್ತ್ರ ವಿನ್ಯಾಸ ಕೇಂದ್ರದ ಮುಖ್ಯಸ್ಥ ರುದ್ರಪ್ಪ, ಹೆಬ್ಬೈಲು ಸೋಮೇಶ್ವರ ದೇವಾಲಯದ ಕಾರ್ಯದರ್ಶಿ ಸತೀಶ್, ಸಾಗರದ ಲೆಕ್ಕ ಪರಿಶೋಧಕ ರವೀಂದ್ರನಾಥ್, ನೃತ್ಯ ಕಲಾವಿದರಾದ ಸಮುದ್ಯತ, ಸಮನ್ವಿತ, ವರದಾ ಜನಾರ್ದನ್, ಆರಬಿ ಐತುಮನೆ, ರಾಜಲಕ್ಷ್ಮಿ ಕಾನಗೋಡು ಮತ್ತಿತರರು ಇದ್ದರು. ನಂತರ ಪದ್ಮವಿಭೂಷಣ ಡಾಕ್ಟರ್ ಪದ್ಮಾ ಸುಬ್ರಹ್ಮಣ್ಯ ಶಿಷ್ಯೆ ರಮ್ಯಾ ವೆಂಕಟರಮಣ್ ಚೆನ್ನೈ ಅವರಿಂದ ಭರತನೃತ್ಯ, ನಾಟ್ಯತರಂಗ ವಿದ್ಯಾರ್ಥಿಗಳಿಂದ ತನ್ನೋದಂತಿ ಪ್ರಚೋದಯಾತ್ ವಿಶೇಷ ಭರತನಾಟ್ಯ ನೃತ್ಯ ರೂಪಕ ನಡೆಯಿತು.
ಅನೇಕ ವಿಧವಾದಂತಹ ಋಣಗಳುಂಟು. ಪಿತೃಋಣ, ನಮ್ಗೆ ಜನ್ಮವನ್ನ ಕೊಟ್ಟಿರೋದು ನಮ್ಮ ತಂದೆ ತಾಯಿ ಆದ್ರೆ ಅವ್ರ ತಂದೆ ತಾಯಿ, ಅವ್ರ ತಂದೆ ತಾಯಿ, ಅವ್ರ ತಂದೆ ತಾಯಿ, ಹೀಗೆ ಎಷ್ಟೋ ತಲೆಮಾರುಗಳು ಬಂದಿರೋದ್ರಿಂದ ನಾನಿವತ್ತು ಇಲ್ಲಿ ಜೀವನ ಮಾಡಕ್ಕೆ ಸಾಧ್ಯವಾಗಿದೆ. ನಾನಿಲ್ಲಿ ಇವತ್ತು ಹುಟ್ಟಬೇಕು ಅಂತಿದ್ರೆ ನಮ್ಮ ತಂದೆ ತಾಯಿ ಹುಟ್ಟಿರ್ಬೇಕಾಗಿತ್ತು, ಅದಕ್ಕೆ ನಮ್ಮ ಅಜ್ಜ ಅಜ್ಜಿ ಹುಟ್ಟಿರ್ಬೇಕಾಗಿತ್ತು, ಅದಕ್ಕೆ ಅವ್ರ ಮುತ್ತಜ್ಜ ಮುತ್ತಜ್ಜಿ ಹುಟ್ಟಬೇಕಾಗಿತ್ತು. ಇದಿಷ್ಟು ಅವಿಚ್ಛಿನ್ನವಾದಂತಹ ಆ ರಕ್ತದ ಒಂದು ಪರಂಪರೆ ಇದೆ. ಜೊತೆಗೆ ದೇವಋಣ ನಮ್ಮಲ್ಲಿ ಇರುತ್ತೆ. ಯಾಕೆಂದ್ರೆ ಈ ಮಳೆ ಬೆಳೆ ಮತ್ತೆ ಫಲವತ್ತಾದ ಭೂಮಿ ನಾನೆಲ್ಲ ಸೃಷ್ಟಿ ಮಾಡಿದ್ದು, ಯಾವುದೋ ನಂಗೆ ಮೀರಿದಂತಹ ಶಕ್ತಿ ಯಾವುದೋ ಸೃಷ್ಟಿ ಮಾಡಿರೋದು. ದೇವಋಣ ಅಂತ ನಮ್ಮಲ್ಲಿ ಉಂಟು. ಋಷಿ ಋಣ ಅಂತುಂಟು. ಇಡೀ ಜ್ಞಾನ ಪರಂಪರೆಗೆ ನಾವು ಋಣಿಗಳಾಗಿರ್ಬೇಕು ಅಂತ. ಅದ್ರ ಜೊತೆಗೆ ಶತಾವಧಾನಿ ಗಣೇಶ್ ಅವರು ಹೇಳುವಂಥದ್ದು ಆನಂದ ಋಣ ಅಂತ. ನಮ್ಗೆ ಯಾರ್ಯಾರು ಆನಂದವನ್ನ ಕೊಟ್ಟಿದಾರೋ, ಈಗ ವ್ಯಾಸ ಮಹರ್ಷಿಗಳಾಗಿರ್ಬೋದು, ಕಾಳಿದಾಸ ಇರ್ಬೋದು, ವಾಲ್ಮೀಕಿ ಮಹರ್ಷಿಗಳು, ಪದ್ಮಾ ಸುಬ್ರಹ್ಮಣ್ಯಂ ಅಂತವರು, ಗಣೇಶ್ ಅಂತವರು, ಅವ್ರು ಎಲ್ಲರೂ, DVG ಅಂತವರು, ಎಲ್ಲರೂ ಎಷ್ಟು ಆನಂದವನ್ನ ಕೊಟ್ಟಿದ್ದಾರೆ. ಅವ್ರಿಗೆ ಋಣ ಸಂದಾಯವನ್ನ ನಾವು ಹೇಗೆ ಮಾಡಕ್ಕಾಗತ್ತೆ? ಆ ಒಂದು ಕ್ಷಣ ನಮ್ಮನ್ನ ಅವರ ಕಾವ್ಯವನ್ನ ಓದಿದಾಗ ಅಥವಾ ಇಲ್ಲಿ ಕೇರಿ ಇರ್ಬೋದು ಅಥವಾ ಹೊಸಗುಂದ ಇರ್ಬೋದು, ಆ ದೇವಸ್ಥಾನಗಳನ್ನ ನೋಡಿದಾಗ ಎಷ್ಟು ಒಂದು ಆನಂದ ಸಿಗುತ್ತೆ. ಅದಕ್ಕೆ ಋಣ ಸಂದಾಯವನ್ನ ನಾವು ಹೇಗ್ ಮಾಡ್ಬೋದು ಅಂದ್ರೆ ಸಾಂಸ್ಕೃತಿಕ ಸಾರಥಿಗಳಾಗಿ ನಾವು ಮಾಡ್ಬೋದು. ಆ ಆನಂದ ನಮ್ಗೆ ಯಾವ್ದು ಸಿಕ್ಕಿದೆ ಅದಿನ್ನೂ ಹೆಚ್ಚಿನ ಜನಕ್ಕೆ ಸಿಗ್ಲಿ, ಹೆಚ್ಚಿನ ಜನಕ್ಕೆ ಅದನ್ನ ಪ್ರಚಾರ ಮಾಡುವಂತಹ ಕಾರ್ಯವನ್ನ ನಾವು ಮಾಡ್ಬೋದು. ಸೂತ್ರೆ ಮಣಿಗಣ ಇವ ಅಂತ ಕಾಳಿದಾಸ ಹೇಳ್ತಾನೆ. ಇಷ್ಟು ಸುಂದರವಾದಂತಹ ಪ್ರತಿಭಾವಂತರು ಎಷ್ಟೋ ಜನ ಇದ್ದಾರೆ ಭಾರತ ದೇಶದಲ್ಲಿ, ಇವತ್ತಿಗೂ ಇದ್ದಾರೆ, ಪ್ರಾಚೀನ ಕಾಲದಲ್ಲೂ ಇದ್ದು ಹೋಗಿದ್ದಾರೆ. ಎಲ್ಲರ ಪರಿಚಯವನ್ನ ನಾವು ಎಲ್ಲರ ಸಾಮಾನ್ಯ ಜನರಿಗೂ ಮಾಡೋಣ, ಮಕ್ಳಿಗೂ ಮಾಡೋಣ. ಆ ರೀತಿಯಾದಂತಹ ಒಂದು ಏಕಸೂತ್ರತೆಯನ್ನ ಆ ಸೂತ್ರವಾಗಿ ನಾವು ಇರ್ಬೋದು. ಆ ತರ ಮಾಡಿದ್ರೆ ನಮ್ಗೆ ಒಂದು ಧನ್ಯತಾ ಭಾವ ಬರುತ್ತೆ.
ಮಕ್ಕಳಿಗೆ ಭೌತಿಕ ಶಿಕ್ಷಣದೊಂದಿಗೆ ಆಧ್ಯಾತ್ಮಿಕ ಶಿಕ್ಷಣವೂ ಬೇಕು. ಬಾಲ್ಯದಲ್ಲಿ ವಿದ್ಯೆ, ಯೌವನದಲ್ಲಿ ಸಂಪತ್ತು ಇವೆರಡೂ ಬದುಕಿಗೆ ಎಷ್ಟು ಅವಶ್ಯವೋ ಅಷ್ಟೇ ಮಕ್ಕಳಿಗೆ ನೀತಿ ಶಿಕ್ಷಣ ಅವಶ್ಯವೆಂದು ಮಳಲಿ ಸಂಸ್ಥಾನ ಮಠದ ಡಾಕ್ಟರ್ ಗುರು ನಾಗಭೂಷಣ ಶಿವಾಚಾರ್ಯ ಸ್ವಾಮೀಜಿಗಳು ನುಡಿದರು. ಹೊಸನಗರ ತಾಲೂಕಿನ ಬಟ್ಟೆಮಲ್ಲಪ್ಪದಲ್ಲಿ ಶ್ರೀ ರಾಮಕೃಷ್ಣ ವಿದ್ಯಾಲಯ ಏರ್ಪಡಿಸಿದ ವಾರ್ಷಿಕೋತ್ಸವ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಮಾನವ ಜನ್ಮ ಬಹಳ ಶ್ರೇಷ್ಠವಾದದ್ದು. ಅನೇಕ ಜನ್ಮಗಳ ಪುಣ್ಯದ ಫಲವೇ ಮಾನವ ಜನ್ಮವಾಗಿದೆ. ಆದ್ದರಿಂದ ಸತ್ಯಂ ವದ ಧರ್ಮಂ ಚರ ಎಂಬ ಮಾತುಗಳನ್ನು ಮರೆಯದೆ ಬದುಕಿ ಬಾಳಬೇಕು. ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಬೋಧಿಸಿದ ದಶಧರ್ಮ ಸೂತ್ರಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ನಡೆಯುವ ಅವಶ್ಯಕತೆ ಇದೆ. ಧರ್ಮ ಜೀವನದ ಭದ್ರ ಬುನಾದಿಯಾಗಿದೆ ಎಂದು ಹೇಳಿದರು. ಶಾಲಾ ಮುಖ್ಯಸ್ಥರಾದ ಡಿಎಂ ದೇವರಾಜ್, ನಿರ್ದೇಶಕರಾದ ಗಣಪತಿ, ಬಸವರಾಜಗೌಡ, ಸರಿತಾ ದೇವರಾಜ್, ಮುಖ್ಯ ಶಿಕ್ಷಕ ಕರುಣಾಕರ್, ವಿದ್ಯಾರ್ಥಿಗಳಾದ ಹರ್ಷ, ಪೂರ್ವಿಕಾ ಇದ್ದರು. ನಂತರ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ನಮಸ್ಕಾರ.